ಫ್ರೆಂಡ್ಸ್, ಇವತ್ತು ಕೂಡ ಅದ್ಭುತವಾದಂತಹ ಕಾರ್ಯಾಚರಣೆ. ಮೊನ್ನೆ ಒಂದು ಕುಳ್ಳಾನೆ ಎಂಬ ಒಂದು ಸಣ್ಣದಾಗಿರುವಂತಹ ಆನೆನ ಹಿಡಿತಾರೆ. ಆದರೆ ಇವತ್ತು ಯಾವ ಒಂದು ಆನೆನ ಹಿಡಿತಾರೆ, ನಾಲ್ಕನೇ ಕಾಡಾನೆ ಯಾವುದು, ಯಾವ ಒಂದು ಕಾರ್ಯಾಚರಣೆ ಮುಂದುವರಿಸ್ತಾರೆ ಅನ್ನುವಂಥ ಕುತೂಹಲ ಜಾಸ್ತಿ ಇರುತ್ತೆ. ಅಭಿಮನ್ಯು ಟೀಮ್ ನೇತೃತ್ವದಲ್ಲಿ ಇವತ್ತು ಕಾರ್ಯಾಚರಣೆ ಶುರುವಾಗ್ತಿದೆ. ಇನ್ನೇನು ಕೆಲವೇ ಕೆಲವು ಗಂಟೆಗಳಲ್ಲಿ ಕಾರ್ಯಾಚರಣೆಯು ಕೂಡ ಸ್ಟಾರ್ಟ್ ಆಗಿ ಅಂತ್ಯ ಕೂಡ ಆಗುತ್ತೆ. ಈ ಒಂದು ಕಾರ್ಯಾಚರಣೆ ಮುಗಿಯೋದು ಸರಿಸುಮಾರು ಒಂದು 5 ಗಂಟೆಗಳ ಕಾಲ ಅವಧಿ ಇರುತ್ತೆ. ಇವತ್ತು ಯಾವ ಒಂದು ಕಾಡಾನೆ ಹಿಡಿತಾರೆ ಅಂತ ನೋಡುವುದಾದ್ರೆ ಕರಡಿ ಅಥವಾ ವಿಕ್ರಾಂತ್ ಎರಡರಲ್ಲಿ ಒಂದು ಆನೆ ಖಂಡಿತವಾಗಿಯೂ ಕೂಡ ಹಿಡದೆ ಹಿಡಿತಾರೆ. ನೋಡಬೇಕು ಯಾವ ರೀತಿ ಒಂದು ಕಾರ್ಯಾಚರಣೆ ಇರುತ್ತೆ, ಯಾವ ರೀತಿ ಒಂದು ರೋಚಕತೆ ಇರುತ್ತೆ, ಟ್ವಿಸ್ಟ್ಗಳು ಇರುತ್ತೆ ಅಂತ. ಎಲ್ಲರೂ ಕೂಡ ಉತ್ತಮವಾಗಿ ಕೆಲಸ ಮಾಡ್ತಿದ್ದಾರೆ. ಸರಿಸುಮಾರು ಒಂದು 200 ಸಿಬ್ಬಂದಿ ಕೆಲಸ ಮಾಡ್ತಿರೋದು. ETF ಅವರಂತೂ ತುಂಬಾನೇ ಕಷ್ಟಪಟ್ಟು ಶ್ರಮಿಸುತ್ತಿದ್ದ ಜೊತೆಗೆ ಟ್ರ್ಯಾಕಿಂಗ್ ಎಲ್ಲವನ್ನೂ ಕೂಡ ಮಾಡಿಕೊಂಡು ತುಂಬಾನೇ ಕಷ್ಟಪಡ್ತಿದ್ದಾರೆ. ETF ಅವರದ್ದು ತುಂಬಾನೇ ಕಷ್ಟದ ಕೆಲಸ. ಮೊನ್ನೆ ಕರಡಿನ ಟ್ರ್ಯಾಕ್ ಮಾಡಕ್ ಹೋಗಿ ಒಂದು ಕರಡಿ ಬೆರೆಸ್ಕೊ ಬಂದ್ಬಿಟ್ಟಿತ್ತು. ಅಷ್ಟರ ಮಟ್ಟಿಗೆ ಭಾರಿ ಡೇಂಜರಸ್ ಆಗಿದೆ ಒಂದು ಆನೆ. ದೊಡ್ಡ ಬಲಶಾಲಿಯಾಗಿರುವಂತಹ ಒಂಟಿ ಸಲಗ ಕರಡಿ. ನೋಡಕ್ಕೆ ಒಂದು ರೀತಿಯಲ್ಲಿ ಸಣ್ಣದಾಗಿ ಕಾಣಿದ್ರು ಕೂಡ ತುಂಬಾನೇ ಬಲಶಾಲಿ ಮತ್ತು ತುಂಬಾನೇ ಪವರ್ಫುಲ್. ಅಭಿಮನ್ಯು ಟೀಮ್ಗೆ ನೀವು ಕೂಡ ಶುಭಾಶಯಗಳನ್ನ ತಿಳಿಸಿ ಜಯವಾಗ್ಲಿ ಅಂತ. ಅಭಿಮನ್ಯು ಜೊತೆ ಯಾವೆಲ್ಲ ಆನೆಗಳು ಇದೆ ಅಂದ್ರೆ ಪ್ರಶಾಂತ್ ಆಗಿರ್ಬೋದು, ಸುಗ್ರೀವ, ಧನಂಜಯ, ಅಶ್ವತ್ಥಾಮ, ಹರ್ಷ ಎಂಬ ಆನೆ. ಸೊ ಈ ರೀತಿಯ ಒಂದು ಟೀಮ್ ನಲ್ಲಿ ಎಲ್ಲರೂ ಕೂಡ ಕೆಲಸವನ್ನ ಮಾಡ್ತಾ ಇದ್ದಾರೆ.